ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ, ಕೇಂದ್ರ ಕಚೇರಿ, ಕಂದಾಯ ಭವನ, ಬೆಂಗಳೂರು, ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ಇಳಕಲ್ದಿಂದ ಇಳಕಲ್ ತಾಲೂಕು ತಹಸೀಲ್ದಾರ್ ಕಚೇರಿಯ ಮುಂದೆ ಗ್ರಾಮಾಡಳಿತ ಅಧಿಕಾರಿಗಳ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಮತ್ತು ಮೊಬೈಲ್ ಆ್ಯಪ್ನಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೇರಲಾಗುತ್ತಿರುವ ಒತ್ತಡವನ್ನು ನಿಲ್ಲಿಸಿ ಎಂದು ಅನಿರ್ದಿಷ್ಟ ಅವಧಿಗೆ ಕೆಲಸ ಸ್ಥಗಿತಗೊಂಡು ಮುಷ್ಕರ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಾವು ಇವತ್ತು ತಹಶೀಲ್ದಾರ್ ಕಾರ್ಯಾಲಯ ಇಳಕಲ್ ಮುಂದೆ ಹಮ್ಮಿಕೊಂಡಿದ್ದೀವಿ. ಭಾನುವಾರ ದಿನ ರಾಜ್ಯ ಕಾರ್ಯಕಾರಿಣಿ ಸಭೆಯ ನಿರ್ಣಯದಂತೆ ಆರು ಆ್ಯಪ್ಗಳ ಕೆಲಸ ಅಂದರೆ ಆಧಾರ್ ಸೀಡ್ ಆ್ಯಪ್ ಆಯ್ತು, ಲ್ಯಾಂಡ್ ಬೀಟು, ಬಗರುಕುಮು, ಹಕ್ಕುಪತ್ರ, ನಮೂನೆ ಮತ್ತು ನಮೂನೆ ಒಂದು ಮತ್ತು ಐದು ವೆಬ್ ಅಪ್ಲಿಕೇಶನು, ಪಾವತಿ ಆಂದೋಲನ ಆ್ಯಪ್, ಈ ಆ್ಯಪ್ಗಳನ್ನು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದಲೇ ನಾವು ಈಗಾಗಲೇ ಈ ಆ್ಯಪ್ ಕೆಲಸಗಳನ್ನ ಸ್ಥಗಿತ ಮಾಡಿದ್ದೀವಿ. ನಾವು ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ ಮತ್ತು ಇಂದಿನಿಂದ ಎಲ್ಲ ಸೇವೆಗಳನ್ನು ಬಂದ್ ಮಾಡಿ ನಾವು ಇವತ್ತು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೀವಿ. ರಾಜ್ಯ ಸಂಘದ ನಿರ್ಣಯದಂತೆ ನಾವು ಬೆಳಿಗ್ಗೆ ಆರು ಗಂಟೆಯ ನಂತರ ನಮ್ಮ ಕೆಲಸಗಳು ಪ್ರಾರಂಭ ಆಗ್ತವೆ. ನಮಗೆ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಉದಾಹರಣೆಗಾಗಿ ಗುಣಮಟ್ಟದ ಟೇಬಲ್ ಕುರ್ಚಿಗಳು, ಅಲ್ಮೇರಾ, ನಮ್ಗೆ ಇರ್ಲಿಕ್ಕೆ ಒಂದು ಕಚೇರಿ ವ್ಯವಸ್ಥೆ ಇಲ್ಲ, ಒಂದು ಲ್ಯಾಪ್ಟಾಪ್ ಇಲ್ಲ, ಪ್ರಿಂಟರ್ ಇಲ್ಲ, ಸ್ಕ್ಯಾನರ್ ಇಲ್ಲ. ಈ ಯಾವುದೇ ಸೌಕರ್ಯಗಳಿಲ್ಲದೇನೂ ಕೂಡ ನಾವು ಕೆಲಸ ಮಾಡುವಂಥ ಪರಿಸ್ಥಿತಿ ಬಂದಿರುತ್ತದೆ. ಇವೆಲ್ಲ ಸೌಲಭ್ಯಗಳನ್ನು ನಾವು ಸುಮಾರು ಬಾರಿ ಹಲವಾರು ಬಾರಿ ಮನವಿಗಳನ್ನು ಕೊಟ್ಟರೂ ಕೂಡ ಯಾವುದೇ ಮನವಿಗೆ ಪುರಸ್ಕಾರ ಸಿಕ್ಕಿಲ್ಲ. ನಮ್ಗೆ ಯಾವುದೇ ಸೌಲಭ್ಯಗಳು ಇನ್ನೂವರೆಗೂ ಕೂಡ ಸಿಕ್ಕಿಲ್ಲ. ಇದಲ್ಲದೆ ಕೂಡ ನಮ್ಮಲ್ಲಿ ಆಧಾರ್ ಶೀಟ್ ಕೆಲಸವಾಗಿ ಎಷ್ಟೊಂದು ಒತ್ತಡ ಆಗಿದೆ ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಪ್ರಾರಂಭ ಮಾಡಬೇಕು, ಸಾಯಂಕಾಲ ಅಂದರೆ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಆ ಕೆಲಸವನ್ನು ಚಾಲ್ತಿಯಲ್ಲಿರಬೇಕು. ನಮ್ಮ ಮೇಲಾಧಿಕಾರಿಗಳು ಸುಮಾರು ರಾತ್ರಿ ಎಂಟು ಗಂಟೆಯ ನಂತರ ಗೂಗಲ್ ಮೀಟ್ಗಳನ್ನು, ವಾಟ್ಸಪ್ ಕಾಲ್ಗಳನ್ನು ಮಾಡಿ ನಮ್ಮೆಲ್ಲರ ಏನ ವೈಯಕ್ತಿಕ ಜೀವನ ಇದೆ ಆ ವೈಯಕ್ತಿಕ ಜೀವನಕ್ಕೆ ಗಮನ ಕೊಡಲಾರ್ದಂಗೆ ಮಾಡಿದ್ದಾರೆ. ನಾವು ಈ ರೀತಿ ಎಲ್ಲ ಕೆಲಸ ಮಾಡಿದರೂ ಕೂಡ ನಮಗೆ ನೋಟಿಸ್ಗಳ ಮೇಲೆ ನೋಟಿಸ್ಗಳು, ಅಮಾನತು ಆದೇಶಗಳು ಇವೆಲ್ಲ ಬರ್ತಾ ಇದ್ದಾವೆ. ಇವೆಲ್ಲ ಕೆಲಸದ ಕೆಲಸದಿಂದ ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಅಮಾನತು ಗ್ರಾಮ ಆಡಳಿತಾಧಿಕಾರಿಗಳ ಅಮಾನತಾಗಿದ್ದಾವೆ.
ಸುಮಾರು ಕೇಸ್ಗಳು ಐವತ್ತಕ್ಕಿಂತ ಹೆಚ್ಚು ಜನರು ಈ ಕೆಲಸದ ಒತ್ತಡದಿಂದಾಗಿ ಹೃದಯಾಘಾತದಿಂದ ಮೃತಪಟ್ಟಿರುತ್ತಾರೆ. ಆದ ಕಾರಣ ನಮ್ಮ ಬೇಡಿಕೆ ಈಡೇರುವ ಈಡೇರುವವರೆಗೂ ಕೂಡ ಈ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವು ಕರೆ ಕೊಟ್ಟಿದ್ದೀವಿ. ಇಂದು ನಾವು ಇಳಕಲ್ ತಾಲೂಕು ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ನಾಳೆ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾಗಲಕೋಟೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ನಾವು ಮುಷ್ಕರವನ್ನು ಮಾಡ್ತೇವೆ. ತದನಂತರನೂ ಕೂಡ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂತ ಹೇಳಿದ್ರೆ ನಾವು ಫ್ರೀಡಂ ಪಾರ್ಕ್ ಹೋರಾಟಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ ಅನ್ನೋದನ್ನ ನಾವು ಈ ಮೂಲಕ ತಿಳಿಸ್ತಾ ಇದ್ದೇವೆ.